ಅವ್ರು ಬ್ರೇಕ್ಫಾಸ್ಟ್ ಮಾಡಿದ್ರೆ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಮೀಟಿಂಗ್ ಆಗಿದೆ ಸರ್ ಮೀಟಿಂಗ್ ಅಲ್ಲಿ ಮೀಟಿಂಗ್ ಅವ್ರು ಏನ್ ಮಾಡ್ತಾರ ಅವ್ರಿ ತಪ್ಪಿವೆಲ್ಲ ಇವು ಎಲ್ಲ ಇಲ್ಲ ನೋಡಿ ಅವ್ರು ಅಲ್ಲಿ ಮೀಟಿಂಗ್ ಮಾಡ್ಯಾರ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಹ್ಯಾಂಗ್ ಕೊಡಕ್ ಹಾಕದ್ ನೀವೇ ಹೇಳ್ರಿ ನೋಡಿಂಗ್ ಅಲ್ಲಿ ಏನ್ ಚರ್ಚೆ ನಮ್ಮಲ್ಲಿ ಯಾವ್ದೇ ನನಗೆ ಏನ್ ಹೇಳ ಮಾಡ್ತಾರ ಅವ್ರಿಬ್ರು ಇಲ್ಲ ನಾ ನಿಮಗ್ ಕೇಳ್ತೀನಿ ಅವ್ರಿಬ್ರು ಮೀಟಿಂಗ್ ಮಾಡಿದ್ರೆ ಹೈ ಹೈಕಮಾಂಡ್ ಗೊತ್ತು ಅವ್ರಿಗ್ ಗೊತ್ತು ಅದನ್ನ ನಾನ್ ರಿಯಾಕ್ಷನ್ ಯಾಕೆ ಕೊಡ್ಬೇಕ್ರಿ ಏ ನಮಗ್ ಕೇಳಿ ಮಾತಾಡೋದಿಲ್ಲ ಅವ್ರು ಏನು ಮಾತಾಡಿದ್ರೆ ಅದು ಅವ್ರಿಗೆ ವರಿಷ್ಠರಿಗೆ ಗೊತ್ತು ದಯಮಾಡಿ ಅದ್ರ ಬಗ್ಗೆ ನಮಗ್ ರಿಯಾಕ್ಷನ್ ಕೇಳಬೇಡಿ ನೋಡ್ರಿ ಹೊಂದಾಣಿಕೆ ಆಗದೆ ಇದ್ರೆ ಪಕ್ಷದ ಪಕ್ಷನಾಗ ಯಾರು ಎಲ್ಲರೂ ಹೊಂದಾಣಿಕೆ ಆಗೇ ಬದುಕ್ಬೇಕು ನಾವು ಪಕ್ಷ ಬಿಟ್ಟ ಯಾರು ಅದಿವೇನು ಪಕ್ಷದಕ್ಕಿಂತಲೂ ಯಾರು ದೊಡ್ಡವರಲ್ಲ ನನ್ನ ಅಭಿಪ್ರಾಯ ವೈಯಕ್ತಿಕ ಇದು ಮತ್ತಿನ್ನು ಅವರು ಪಕ್ಷದ ವಿಷಯದಲ್ಲಿ ಏನು ನಿರ್ಣಯ ಸೂಕ್ತ ನಿರ್ಣಯ ತಗೋಬೇಕು ಅವ್ರು ತಗೋತಾರಂತ ನಮ್ಗೆ ಆಸೆ ಅದ ಸಿ ಎಮ್ ಏನು ಕುರ್ಚಿಯ ಗೊಂದಲ ಮತ್ತು ಹಲವಾರು ನೋಡ್ರಿ ಗೊಂದಲನೇ ಇಲ್ಲ ಈಗ ಮೀಟಿಂಗ್ ಮಾಡಿಕೊಂಡು ಉಪಹಾರ ಇಬ್ಬರು ಕೂಡ ಸೇವಿಸ್ಕೊಂಡು ಆ ಒಗ್ಗಟ್ಟನ ಪ್ರದರ್ಶನ ಮಾಡಿದ್ದಾರೆ ಆ ಒಗ್ಗಟ್ಟ ಪ್ರದರ್ಶನ ಮಾಡಿದ್ದಕ್ಕೆ ಒಂದು ಜವಾಬ್ದಾರಿ ಸಚಿವರಾಗಿ ನೀವು ಏನು ಆಸೆ ಆಸೆ ನಾನು ನೋಡಿರಿ ನನ್ನಕಿಂತೂ ಹೆಚ್ಚು ಜವಾಬ್ದಾರಿ ಅವ್ರ ಮೇಲೆ ಇದೆ ಅವರಿಬ್ಬರೂ ಪಕ್ಷನೂ ನಡೆಸ್ಬೇಕು ಸರ್ಕಾರವೂ ನಡೆಸ್ಬೇಕು ಮತ್ತು ಅವರು ವರಿಷ್ಠರು ಅವ್ರಿಗೆ ನಿರ್ದೇಶನ ಕೊಟ್ಟ ಮೇಲೆ ಅವ್ರು ಸೇರಿದ್ರೆ ಪಾಪ ಅವ್ರು ಏನು ಮಾತಾಡೋರು ನನಗೆ ಹೆಂಗೆ ಗೊತ್ತಾಗ್ತದೆ ಅಲ್ಲಿನ ಅಲ್ಲಿ ಮಾತಾಡಕ್ಕೆ ಹತ್ತಾರ ನೀವು ಇಲ್ಲಿ ನನಗೆ ಹಿಡ್ಕೊಂಡಿತ್ತೀರಿ ಮುಗುತ್ತಾ ಮತ್ತ ಇದ್ರಿಂತಾಸ್ತಿ ಬೇಕು ನಿಮ್ಗೆ ಮಾಡ್ರೂ ಹೋಗಿದ್ದ ಈ ನೋಡ್ರಿ ಯಾಕೆ ಸಿ ಎಲ್ ಪಿ ಬೇಕ್ರಿ ಪಕ್ಷದ ವರಿಷ್ಠ ಇದ್ದಾಗ ಸಿ ಎಲ್ ಪಿ ಆಗ್ಬೇಕು ಏನಂತ ಸಿಎಲ್ ಪಿ ಅವ್ರು ಹೇಳಿದ್ರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ನನಗ್ ಗೊತ್ತಿರೋ ಮಟ್ಟಿಗೆ ಫಸ್ಟ್ ಪಕ್ಷ ಪಕ್ಷ ಏನು ಆದೇಶ ಮಾಡ್ತದೆ ಅದರ ನಂತರ ಸಿ ಎಲ್ ಪಿ ಹಾಂ ಪಕ್ಷದ ಆದೇಶನೂ ನಾವು ನೋಡಬೇಕಾಗ್ತದೆ ವೈಯಕ್ತಿಕ ಅಭಿಪ್ರಾಯನೂ ಅವ್ರದ್ದು ಎಲ್ಲರದು ಕೇಳಿಕೊಂಡು ಏನು ನಿರ್ಣಯ ಸೂಕ್ತ ಆಗ್ತದೆ ಪಕ್ಷದ ದೃಷ್ಟಿಯಿಂದ ಅದನ್ನು ಮಾಡೇ ಮಾಡ್ತಾರೆ ಅವರು ವರಿಷ್ಠರು ಮಾಡ್ತಾರೆ ಮುಖ್ಯಮಂತ್ರಿನೂ ಮಾಡ್ತಾರೆ ಉಪಮುಖ್ಯಮಂತ್ರಿನೂ ಮಾಡ್ತಾರೆ ನೀವು ಇನ್ನೂ ಅದನ್ನು ಬಗೆಹರಿಸ್ಕೊಂಡು ಬನ್ನಿರಿ ಆಮೇಲೆ ಅದನ್ನು ಮಾತಾಡೋಣ